ಅಳ್ಬಾರ್ದು ಸುಮ್ಮನೆ, ಅಳ್ಬಾರ್ದು ರಾಮು, ವೆಂಕಟ್ರಾಮು, ಯಾಕಪ್ಪ ಅಳ್ತಾ ಇರೋದು? ಅಳ್ಬಾರ್ದು ಸುಮ್ಮನೆ ಇರುವ, ನಾನಿದ್ದೀನಿ.
ಅಲ್ಲ, ನೀನೇನು ಹಿಂದೆ ಮುಂದೆ ವಿಚಾರಿಸ್ತೀರಿ, ಬಾಯಿಗೆ ಬಂದಂಗೆ ಮಾತಾಡ್ಕೊಂಡು ನಿಂತ್ಕೊಂಡ್ರೆ ನಾನೇನು ಕೊಯ್ಲಿ ಮಗುನ? ಹಾ, ಅಲ್ಲಡ ಬಾಯ್ಲೆ, ಯಾಕೆ ಅಂಬುಜಿ ಬಾಯಿಲಿ ಎಲ್ಲಿ ಕೋತಾ ಇದೆಯಾ? ನೋಡಕೋ, ಸರೋಜಿ ಒಯ್ದಿತ್ತು ರಾಮಣ್ಣ, ನಾನು ಒಯ್ದ್ನಿ ಅಂತ ಕೋಪ ಮಾಡ್ಕೊಂಡು ಹೋಗ್ತಾ ಇರೋದು ಅವನ್ನ ಎತ್ಕೊಂಡು. ಸರೋಜಿ ಯಾಕೆ ಒಯ್ದ್ಲೆ? ಯಾಕೆ ಒಯ್ದ್ಲು ಅಂತಂದ್ರೆ ನಾನು ಇಲ್ಲಿ ಕುಳಿಸ್ಬಿಟ್ಟು ಅದು ಹೋಗ್ಬಿಟ್ಟಿತ್ತು ಬರಪಟ್ಟಿಗೆ ಮಗು ನೆಲಕ್ಕೆ ದಬ್ಬನಲ್ಲ ಇವನು. ಏಯ್ ಬಾಯ್ ಮುಚ್ಚೆ, ಅವನು ಅಂತವನಲ್ಲ. ಹಾ, ಹೆಂಗ್ ಮಾತಾಡ್ತೀಯ? ನಾನು ಇಲ್ಲಿ ಕುಳಿಸ್ಬಿಟ್ಟು ಜಗ್ಲಿ ಮೇಲೆ ಹೋಗಿದ್ದೀನಿ, ಬರೋ ಪಟ್ಕೆ ನೆಲಕ್ಕೆ ದಬ್ಬನಲ್ಲ ದೊಡತ್ತೆ. ಹಾ, ಎಷ್ಟು ಮಾತ್ರ ಇರ್ಬೇಕು ಅವನು, ಅದಕ್ಕೆ ಬಿಟ್ತೀನಿ ಸರಿಯಾಗಿ. ನಾನು ನಂಬಲ್ಲಮ್ಮ, ಅವನ ಮಗುನ್ ದಬ್ಬವನ ಅಂತಂದ್ರೆ ನಾನು ನಂಬಲ್ಲ. ಪಾಪ ಪಾಪ ಅಂತ ಪ್ರಾಣ ಬಿಟ್ಕೊಂತಾನೆ. ಆ ಮಗು ಮೇಲೆ ಕೈ ಮಾಡಿದ್ಯಲ್ಲ, ನಿಂಗೆ ಒಳ್ಳೇದಾಗಲ್ಲ ಲೇ ಸರೋಜೆ. ನೋಡು, ನಿಮ್ಮ ಮಾವನು ಬೇಜಾರು ಮಾಡ್ಕೊಂಡು ಎತ್ಕೊಂಡು ಹೋದ್ ಮಗುನ. ಹೋದ್ರೆ ಅವತ್ತನ ಹೇಳು, ಆ ಮೊಮ್ಮಗನ ಮೇಲಿರೋ ಪ್ರೀತಿ ನನ್ನ ಮಗಳ ಮೇಲೆ ಇಲ್ಲ. ಹೋದ್ರೆ ಅವತ್ತಾನೆ ಎಲ್ಲ ನೋಡ್ಕೊಂಡು ಬಾರೆ, ಇರೋಷ್ಟು ಸಮಾಧಾನ ಆದ್ಮೇಲೆ ಬರ್ತಾರೆ ಇಬ್ರು. ಬಾ, ಇನ್ನೇನು ಮಾಡ್ತೀಯಾ? ಅಯ್ಯೋ ಹೋಗೋ, ನಮ್ಮ ಯಜಮಾನ್ ಕಣ್ಣಾಗ ನೀರು ಹಾಕೊಂಬಿಟ್ನ, ನಂಗೆ ಯಾಕೋ ಬಲೆ ಬೇಜಾರಾಗ್ತದೆ. ಅವನು ಎಂಟ್ರಾಮನು ಅಂತ ಅಂದಾಗಿಂದ ನಾನು ಅವನ್ನ ಎರಡು ಬಿಡ್ದಿರ ನೋಡ್ಕೊಂತ ಇದ್ದೀನಿ. ಅವನ್ನ ನಾನು ಒಯ್ತೀನಿ ನನಕ. ಹಾಂ, ಅವನ ಮೇಲೆ ಪ್ರಾಣ ಇಟ್ಕೊಂಡಿದ್ದೀನಿ. ನಾನು ಒಯ್ದನಿ ಅಂತಂತ ಬಾಯಿಗೆ ಬಂದಾಗ ಮಾತಾಡ್ಬಿಟ್ಟು ಮಗುನ ಎತ್ಕೊಂಡು ಹೊರಟೆ ಬಿಟ್ನಾ. ಹೋಗ್ಲಿ ಬಾರೆ, ಬತ್ತಾನ್ ಬಾ, ಸಮಾಧಾನ ಆದ್ಮೇಲೆ ಎತ್ತೋತನ್ ಬಾ. ಎತ್ತೋ ಅಂಗಡಿ ಕಡೆ ಎತ್ತ ಎತ್ಕೊಂಡೋಗಿತ್ತನ್ ಬಾ. ಮಗುಕ ದುಪ್ಪು ದುಪ್ಪು ಅಂತ ಹೋಯ್ತಾವಳಲ್ಲಕ್ಕ, ಒಂದು ಮಗು ತಾಯಾಗಿ ಇವಳಿಗೆ ನೀನು ಗೊತ್ತಾಗಲ್ಲೇನಕ್ಕ? ಏನಕ್ಕ ಮಗುನ ಹಂಗೆ ಒಯ್ಯೋದಿಲ್ಲ? ಏನು ಮಾಡ್ತೀಯಮ್ಮ, ಓಟು ಬುದ್ಧಿ ಏನು ಮಾಡೋಕ್ಕಾಗಲ್ಲ. ಅಲ್ಲ, ಮಗುನ್ ಬಿಟ್ಬಿಟ್ಟು ಇವಳು ಎತ್ತೋಗಿದ್ಲು, ಅದು ಎತ್ತೋಗಿದ್ಲಂತ ಎತ್ತೋಗಿದ್ಲು. ಯಾರಿಗೆ ಕೇಳೋದು ಹೇಳ್ತಾಳ? ಅವಳಿಗೆ ಬಾಯ್ ಕೊಟ್ಟು ಗೆಲ್ಲಂಗದ.
ಮೋ ತಮ್ಮ ತಮ್ಮ ಈಗ ತಂದಿದ್ದೀನಿ ನೋಡ.
ಲೇ, ಅದೇನೆ ಅಷ್ಟು ಓದ್ಕೊಂಡಿದ್ಯಾ?
ನೀನ್ ಯಾವ ತತಮ್ಮ ತತಮ್ಮ ಅಂತ ಹೇಳ್ತೀಯ ಅನ್ಬಿಟ್ಟ ಅದಕ್ಕೆ ಜಾತಿ ಕಮನ್ಬಿಟ್ಟೆ.
ಇಷ್ಟೇ ಇಷ್ಟು ಸಾರಕ್ಕೆ ಹಾಕ್ಬಿಡೋಗು.
ಬೇಕಾ?
ಹ್ಞೂ, ಹಾಕೋಗು ಸಾರಕ್ಕ, ಇಷ್ಟೇ ಎಷ್ಟು ಹಾಕು, ಎಲ್ಲ ಒಂಚೂರು.
ಒತ್ತಡಿ ಬಿಡು, ಅರ್ಧನ ಹಾಕ್ತೀನಿ.
ಏ, ಅರ್ಧ ಬೇಡ ಲೇ, ಚಿಕ್ಕದಾಕ್ಲೆ.
ಏ, ಅರ್ಧನ ಹಾಕ್ತೀನಿ, ಕಲ್ಲಿಡು ಒತ್ತಾಡ ತಾಳೆ ಅಲ್ಲಿ ನಿಂತ.
ನಮ್ಕ ಸಾರಪ್ಪ ಕಿತ್ಕೊಂಡ್ಬೇಕಾಗಿತ್ತು. ಲೇ ಸರಸ್ವತಿ, ಸಾರು ಅಷ್ಟು ಎತ್ತಿಕ್ಕೆ ಪೌಡ್ರ್ ಆಗಕ್ ಮುಂಚೆ ಎತ್ತು ಬಿಡು, ಎತ್ತು ಬಿಡು ಸಾರು, ಎಲ್ಲ ಸಾರಕ್ಕೂ ಹಾಕ್ಬೇಡ. ಇವಳೇನು ಹೂ ಅನ್ನುಲ್ಲ ಅನ್ನುಲ್ಲ, ಏನೋ ಒಂದು ಕಿತಾಪತಿ ಮಾಡ್ಬಿಡ್ತಾಳು. ಲೇ ಸರಸ್ವತಿ, ಕೇಳಿಸ್ತದ ಬಿಡು, ಕಿವಿಡಿನ ಕೇಳಿಸ್ತೀರಿ ಅಕ್ಕ. ಬರ್ಲಿ ಇವತ್ತು ಅಮ್ಮನ ಮಗಳ ಅದೇ ಇವ್ರಿಗೆ ಇಬ್ಬರಿಗೂ ಗಾಶಾರ ತಿಪ್ಗಟ್ ಮೇಲೆ ಎತ್ಕೊಂಡಂಗೆ ಮಲಗ್ಸು ಅಂತ ಹೇಳ್ತೀನಿ, ಇಬ್ರು ಮಲಗಿಸ್ಲಿ. ಲೇ, ಅದೇ ಸಾರು ಲೇ, ಎತ್ತದ ಇದೆಯೇ?
ಬಚ್ಚಿನಿಡು ಬಚ್ಚಿನಿಡು. ನಿಂತೆಲ್ಲ ಹೇಳತ್ತಲ್ಲ, ತಳ್ಳಿಡಮ್ಮ. ಎಲ್ಲ ಹೇಳತ್ತೀಯಮ್ಮಂತ, ಎತ್ತದಾಣಿ ಎತ್ತ ಬರ್ತಾ ಇದೀನಿ ಅಂತ. ತಳ್ಳಿಡೋಣ ಇಡಲ್ಲ.
ಮುಸ್ರಕ್ ತಿಲ್ಲಕ್ ಗೊತ್ತಾ ಇದೆಯೇನೆ? ಅದೇಮ್ನವ್ರ ಎಮ್ಮೆಕ? ಓ ತಮ್ಮ ತಿಲ್ಲಕತ್ತಿಲ್ಲ.
ಮೋ ದಯಮ್ಮ, ದಯಮ್ಮ, ಮೋ ದಯಮ್ಮ, ದಯಮ್ಮ.
ಇವಳೊಬ್ಳು ಜಯಮ್ಮನ ಎತ್ಕೊಂಡು ದಯಮ್ಮ ದಯಮ್ಮ ಅಂತ ಅಂತಾಳೆ ಇವಳು. ಯಾಕೆ?
ಓ ಬಾಮ ಇಲ್ಲಿ.
ಏನೋ ಸರಸ್ವತಿ, ಸಾರು ಎತ್ಕೊಂಡ್ಬಂದ್ಬಿಟ್ಟಿದ್ಯಾ?
ಓ, ಬೆಳಗ್ಗೆ ಹೇಳಲ್ಲ ನೀನು, ಆ ಉಪ್ಪಿಲ್ಲ ಮೆಂತ್ಕಾಯಿ ಇಲ್ಲ ಅಂತ, ಅದಕ್ಕೆ ಎತ್ಕೊಂಬಂಡಿ ತಾಡು.
ಎತ್ಕೊಂಬರಲ್ಲ, ಎತ್ಕೊಂಬಂದೆ. ಒಂದ್ ಸೇರು ಅಕ್ಕಿ ಹಾಕಿ ಅನ್ನ ಮಾಡಿ ಇಟ್ಟು, ಅನ್ನ ಸಾರು ಮೂರು ಎತ್ಕೊಂಬಂದಿದ್ರೆ ಚೆನ್ನಾಗಿರುತ್ತಲ್ಲೇ.
ಅಣ್ಣನೂ ಬೇಕಾ?
ಹ್ಞೂ, ಬೇಕಾಗಿತ್ತು. ಹೋಗ್ಲಿ ಬಿಡು, ಅಕ್ಕಿನ ಒಂದು 5 ಸೇರು ಕೊಟ್ಬಿಡು, ಆಮೇಲೆ ಬರ್ತೀನಿ. ಇದಕ್ಕ ಬೆಳಗ್ಗೆ ಮಾಡಿರಿ ಇಟ್ಟದೆ, ಅದ್ ನಾಲ್ಕೊಂಡು ತಿಂತೀರಿ ನಾನು ನನ್ನ ಮಗಳು.
ಅತ್ತಿ ಬತ್ತೇಣ ನಿಂತ?
ಹ್ಞೂ ಬೇಕು. ನೀವು ಬೆಳೆಯಲ್ಲ, ನಿಮ್ಮ ಅಮ್ಮನವ್ರು ಬೆಳೀತಾರಲ್ಲ. ಒಂದು 5 ಸೇರು 10 ಸೇರು ಕೊಡೆ, ನಿನ್ನ ಹೆಸರು ಹೇಳ್ಕೊಂಡು ದಿನ ಅಡಿಗೆ ಮಾಡ್ಕೊಂಡು ತಿಂತೀನಿ.
ನಗು.
ನಾವು ಬೆಲೆನ ಅತ್ತಿ, ಆಮೇಲೆ ತಬ್ಬು ಎಲ್ಲಾನು ಬೆಲ್ಲ ಎಲ್ಲಾನು ಬೆಲೆನ ಅಂತ ಹೇಳಿನಿ. ಇನ್ನೊಂದ್ತಡಿ ಬೆಲೆನ ಅಂತ ಹೇಳೋಣ, ನಾವು ತೊತ್ತಿನ್ ಬಿಡು ತಬ್ಬು ಬೆಲ್ಲ ಎಲ್ಲಾನು ನಿಂಕ. ಹಾ.
ಕಬ್ಬೇನ್ ಬೇಡಲ್ಲೇ, ನಮ್ಮ ಮನೆಗೆ ಯಾರು ಕಬ್ಬು ತಿನ್ನಲ್ಲ, ಅಲ್ಲುಗ್ಲಿಲ್ಲ ಎಲ್ಲ ಅಲ್ಲುಗ್ ಉದ್ರೋಗ್ಬಿಟ್ಟವೆ. ಬೆಲ್ಲ ಕೊಡು ಸಾಕು. ಒಂದು ಎರಡು ಮಕ್ಳನ್ನ ಮೂರು ಮಕ್ಳನ್ನ ಕೊಟ್ಬಿಡು ಸಾಕು. ದಿನ ನಿನ್ನ ಹೆಸರು ಹೇಳ್ಕೊಂಡು ಕಾಪಿ ಕಂಡು ಕುಡಿತೀನಿ ನಾನು.
ಓ ಅದಾ, ತಡಿ ಬಿಡು, ಅತ್ತಿ ತೊತ್ತಿನ್ ಬಿಡು, ಆಮೇಲೆ ಊಟ ತಿನ್ನಿತ್ತು ಬಾ ನಮ್ಮ ಮನೆ ಹತ್ರಕ್ಕ.
ಒಂದ್ಸರಿ ಬರ್ತೀನಿ, ಹೋಗು ಹೋಗು. ಅಯ್ಯೋ ಅವಳಿ ಜವಳಿ ಗಂಡು ಮಕ್ಳಾಗ್ಲು ಹೋಗಮ್ಮ ನಿಂಕ. ಬಚ್ರಂಗ್ಸು ಪಾಪ, ಅಲ್ಲಿಂದ ಬಾದ್ ಬಿದ್ದು ಎತ್ಕೊಂಬಂದು ಕೊಟ್ಟಿದ್ಯಾ?
ಅಂತಂದ್ರೆ ಏನಮ್ಮ?
ಹಂಗಂದ್ರೆ ಇಬ್ರು ಮಕ್ಳು, ಇಬ್ರು ಮಕ್ಳು ನೀನ್ ಹೊಟ್ಟೆಗ.
ಆ ಇಬ್ರು ಮಕ್ಳು ಹುಟ್ಟಿದಾಡ ಇಂತ ತಲೆದಿಲ್ಲ ಅದ ಇಲ್ಲ, ಒಂದೇನ ಮದ್ವೆ ಹುಟ್ಟೋದು. ತಡನ ಓದ್ತೀನಿ, ತಮ್ಮ ತಮ್ಮ ತೂತೈತಲ್ಲ.
ಹೋಗು ಹೋಗು, ಏನಾನ ಮಾಡಿದ್ರೆ ಎತ್ಕೊಂಬಂದು ಕೊಡಲೇ ನಮ್ಕ.
ಕೊಟ್ಟಿನ್ ಬಿರಲ್ಲ ಅಮ್ಮ, ಏನ್ ಅಂತ ಐತಿಯಾ? ಅತ್ತಿ ತೊತ್ತಿನ ಆಮೇಲೆ ಬಾ.
ಹಾ ಬರ್ತೀನಿ ಹೋಗು. ಲೇ ಎತ್ತೋಗಿದ್ದೆ?
ಆಗ ದೇವ್ ನೋಡ್ಕ ತಾಡ್ ಕೊಡಕ್ ಹೋಯ್ನಿ. ತಾಡು ಇಲ್ಲ ಅಂತ ಹೇಳಲ್ಲ, ಬೆಳಗ್ಗೆ ಉಪ್ಪು ಇಲ್ಲ ಅಂತ ಉಪ್ಪೆಲ್ಲ ತಾಳೆ ಅಂತ ಹೇಳಲ್ಲ, ಅದಕ್ಕೆ ತೊಪ್ಪಿದ್ ಬೆಳಕ ಹೋಯ್ನೆ.
ಸಾರು ಕೊಟ್ಬಿಟ್ಟು ಬರಕ್ ಹೋಗಿದ್ದ? ಹೇಳೋಣ ಕಂಡ್ಬಿಡು. ಅದು ಬೇದಿ ಪೌಡ್ರ್ ಹಾಕಿದ್ದಲ್ಲ, ಎಲ್ಲ ಸಪ್ರೇಟ್ ಸಾರು ಎತ್ತಿಕ್ಕಿದ್ದೇನೆ.
ಇಲ್ಲ ಎತ್ತಿತ್ತಿಲ್ಲ, ತಪ್ಲಕ್ಕೆಲ್ಲ ಹಾಕುತ್ತೀನಿ ನಾನು. ಪೌರೆಲ್ಲ ಅರ್ಧ ಪೌರ್ ಹಾಕುತ್ತೀನಿ ತಪ್ಲಕ.
ಎಂತ ಕೆಲಸ ಮಾಡ್ಬಿಟ್ಲ ಲೇ, ಅರ್ಧ ಸಾರು ಎತ್ತಿಕ್ಕಿದ್ಯಾ ಇಲ್ಲೇ?
ಅಯ್ಯೋ ಕೇಳಿಲ್ಲ ಕೇಳ್ತಾಳೆ, ಇಲ್ಲ ಎತ್ತಿತ್ತಿಲ್ಲ ನಾನು. ತಾಡು, ತಪ್ಲಕ ಹಾಕುತ್ತೀನಿ, ಎಲ್ಲ ತಪ್ಲಕ ತಾಡು.
ಮತ್ತೆ ಇವಾಗ ಜಯಮ್ಮವ್ರು ಕೊಟ್ಟಿದ್ಯಾ ಸಾರು?
ದಯಮ್ ನೋಡ್ಕೊತಿದ್ದು ಅದೇ ಬೇಗ ಪೌಡರ್ ಹಾಕಿಲ್ಲ ತಾಡು.
ಅಯ್ಯೋ ಅಡ್ದಾಗ ಹೋಗು, ಸಾರು ಬೇರೆ ಎತ್ತಿಕೆ ನಮ್ಕ. ಇಷ್ಟೇ ಇಷ್ಟು ಆಗ ಅವಳು ಗಂಡು ಬಿಟ್ಟವಳು ಗಂಡು ಸತ್ತವಳ್ ಹಾಕ್ಬೇಕು ಅದ್ರಕ್ಕೆ ಹಾಕಿ ಅಂತ ನಾನು ಬಡ್ಕಂತಾನೆ ಇದ್ದೀನಿ ಇಲ್ಲಿ ಕುತ್ಕೊಂಡು. ಎಲ್ಲದಕ್ಕೂ ಹಾಕ್ಬಿಟ್ಟು ಆ ಜಯಮ್ಮನವ್ರ್ಗೆ ಅದೇ ಸಾರು ಎತ್ಕೊಂಡು ಕೊಟ್ಬಿಟ್ಟ?
ಹ್ಞೂ ಕೊಬ್ಬುತ್ತೀನಿ ನಾನು, ಕೊಬ್ಬುತ್ತೀನಿ ನಾನು.
ಅಯ್ಯೋ ಅವರಿಬ್ರು ತಿಂದ್ರೆ ಏನೇ ಗತಿ, ಅವರಿಬ್ರಿಗೂ ಬೇದಿಗ್ಲೆತ್ತವಲ್ಲೇ.
ಅಯ್ಯೋ ಎಂತ ತಮ್ಮ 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 ಎಂತ ತತ್ತ ಮತ್ತೆ ನೋಡ್ ನೀನು.
ನಾನೇನ ಮಾಡಿದ್ನಿ, ನೀನಲ್ಲೇ ಎತ್ಕೊಂಡು ಕೊಟ್ಟಿರೋದು? ನಂಗೆ ಬಂದು ಹೇಳ್ಬೇಕು ತಾನೆ, ಇಲ್ಲ ಹೋಗೋಗನ ಕೇಳಿದ್ನಲ್ಲ ಎತ್ತೆ ಎತ್ತೆ ಅಂತ. ಆ ಅವಾಗನೇ ಹೇಳಿದ್ದಿದ್ರೆ ನಾನು ಬೇಡ ಅಂತ ಹೇಳ್ತಾ ಇರ್ಲಿಲ್ಲ.
ಅಯ್ಯೋ ಏನ್ ಮಾಡೋದು? ಅಯ್ಯೋ ಓದಿ ತಮ್ಮ ತಿಂತಾರಿಯೇ.
ಲೇ ಬೇಡ ಬೇಡ ಬೇಡ, ಹೋಗ್ಬೇಡ. ಇನ್ನ ನೀನು ಬೇದಿ ಪೌಡ್ರ್ ಹಾಕಿದ್ಯಾ ಅಂತ ತಿಳಿದ್ರೆ ಅವ್ರನ್ನ ಬೈಕಂತಾರೆ. ಹೋಗ್ಬೇಡ, ಕಲ್ದಿರು ಇಲ್ಲಿಂದ ನಾನು ನೋಡೋಣ ಅದೇನಾಗ್ತದೋ ಏನೋ. ಜಾಸ್ತಿ ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಆಸ್ಪತ್ರೆ ಕಣ ಕರ್ಕೊಂಡು ಹೋಗೋಣ. ಕಲ್ದಿರಿರೇ, ಕಲ್ದಿರಿದ್ ಬಿಡು ನೀನು.
ಅದಾ ಇಲ್ಲಿಂದ ನೋಡ್ಕೊಂಡ್ ಕೂತಾನದ ಅವ್ರಿಗೆ ಏನಂತದಂತ?
ಪುನಃ ಇಲ್ಲಿಂದ ನಾನು ನೋಡ್ಕೊಂಡು ಕುತ್ಕೊಳ್ಳೋಣ, ಕಲ್ದಿರು. ಜಾಸ್ತಿ ಸೀರಿಯಸ್ ಆಗ್ಬಿಟ್ರೆ ಎತ್ಕೊಂಡು ಹೋಗ್ಬಿಡೋಣ ಹಾಸ್ಪಿಟ್ಲ್ಗೆ. ನೀನೇನ್ ಮಾಡ್ತೀಯಾ? ನೀನ್ ತಿಂದು ತಂದ್ಕೊಟ್ಟಿದ್ದು ಸಾರಾಗಿ ಆಗಿದ್ದು ಅಂತಂದ್ರೆ ಇಲ್ಲ ಅಂತ ಹೇಳು. ನಮ್ಮ ಮನೆಗೆ ನಾವೆಲ್ಲ ತಿಂದಿದ್ರೆ ನಾವೆಲ್ಲ ಚೆನ್ನಾಗೇ ಇದ್ರಿ ಅಂತ ಹೇಳು. ಹಾ
ಹಾ ಆತು ಇರು ಬರ್ತೀನಿ.
ತಿರ್ಗಾ ಎತ್ತೆ
ಅವ್ರು ಏನ್ ಮಾತ ನೋಡ್ತೀನಿ, ತಲ್ಲಿರು ನೀನು.
ನಾನು ಬರ್ತೀನಿ, ನಾನು ಕರ್ಕೊಂಡೋಗಿ. ಇಬ್ರು ಅಲ್ಲಿ ಕುತ್ಕೊಂಡಿರೋಣ.
ನೀನು ಬರ್ತೀಯಾ?
ಹ್ಞೂ ನಾನು ಬರ್ತೀನಿ. ಲೇ ಅದಕ್ಕೆ ಅಲ್ಲೋಗಿ ಕೂತಿದ್ಯಾ? ಕೆಳಕ್ಕೆ ಬಿದ್ರೆ ಏನಾಗುತ್ತೆ?
ತಮ್ಮ ತಮ್ಮ ಅವಳು ಮನೆಗೆ ಹೋದು ಬಡೋದು ಎಲ್ಲ ಇಲ್ಲಿ ತನ್ನ ತಂತದೆ. ಇಲ್ಲಿ ತಲ್ತು ತಂಡೆ ತಂತಳಮ್ಮ, ಅವಳು ನೇಕಗಳು ಹಾಕುತ್ತಾಳಲ್ಲ ಅದ್ದ ಇಲ್ಲಿ ತಂತದಿಲ್ವಾ? ನೀನು ಅಲ್ಲೇ ತುತ ಅಲ್ಲೇ ತುತ.
ನೋಡಪ್ಪ ಭಗವಂತ, ಏನೇನು ಕೆಲಸ ಮಾಡ್ತಾಳೆ. ಮನೆಗೆ ಒಬ್ಬಳು ದೊಡ್ಡವಳು ಇಲ್ಲಿ ಬಿದ್ದವಳೆ ನೋಡು ಮುರ್ಕೊಂಡು, ಅವಳನ್ನ ಏನನ್ನ ಕೇಳೋಣ ಮಾಡೋಣ ಅಂತಂತಾಳ. ಏನೂ ಇಲ್ಲ, ಏನೂ ಹೇಳ್ಬೇಡ. ಯಾರ ಕಣ ದಾನ ಮಾಡಿ ಅಂತಂದ್ರೆ ಎಲ್ಲ ಮನೆಗೆ ತೊಳೆದು ಕ್ಲೀನ್ ಮಾಡಿ ಕೊಟ್ಬಿಡ್ತಾಳೆ. ಅಯ್ಯೋ ಕರ್ಮ ಯಾವ್ದೋ ನಂಕ.
ಹೌ ವತ ವತ ಅಂದ್ರೆ ತರಿ ಕೂತಮ್ಮ.
ಏನೋ ಮಾಡಮ್ಮ ಮಾಡು.
ಓ ಬಂದೇ ಇಲ್ಲಮ್ಮ ಅವಳು.
ಇವಾಗಲ್ಲ ಎತ್ಕೊಂಡು ಕೊಟ್ಟಿರೋದು, ಇನ್ನ ತಿನ್ಬೇಡ, ತಿಂತಾ ಇರ್ತಾರೆ ಇರು.
ತಿಂತಾ ಇದ್ದಾಳೆ ತಿಂತಾ ಇದ್ದಾಳೆ. ಏನ್ ಮಾಡೋದು ಅವ್ರಿಬ್ಬರನ್ನ?
ಎತ್ಕೊಂಡು ತಿಕ್ಕಾದ್ಮೇಲೆ ಮಲ್ಸೋದು ಇನ್ನೇನ್ ಮಾಡೋದು ನೀನ್ ಮಾಡಿರೋ ಕೆಲ್ಸಕ್ಕ?
ಆಳಮ್ಮ ಅಂತೇಳಿ ಆಳನ ಅಂತೇಳಿ. ಮೋ ಮೋ ಗಂಟ ತೋಡು ಗಂಟು ತೋಡು ಬತ್ತಾಡೆ ಬತ್ತಾಡೆ.
ಬರ್ಲಿ ಬರ್ಲಿ, ನೀನೇನು ಮಾತಾಡ್ಬೇಡ, ಕದಿರಿ ನಾನು ಮಾತಾಡ್ತೀನಿ. ಇದೇನ್ ದೊಡಮ್ಮ ಬಿಸಿಲು ಕಾಯ್ಸ ಕುತ್ಕೊಂಬಿಟ್ಟಿದ್ದೀರಿ? ಕೆಂಚೆ ಕಾಟೇರಿ ಬರ್ರೆ, ಎತ್ತೋಗ್ಬಿಟ್ಟಿದ್ರಲ್ಲ ನಿಮ್ಮ ಅಟ್ಟಿಗ್ರದಾಗ. ನೀವಿಲ್ಲ ಅನ್ಬಿಟ್ಟು ನನ್ನ ಸೊಸೆ ಊಟನೇ ತಿಂದಿಲ್ಲ, ಒಂದ್ ತೊಟ್ಟು ಬಾಯಕ್ಕೆ ನೀರು ಕೂಡ ಬಿಟ್ಟಿಲ್ಲ ನೋಡ. ಅದೆಲ್ಲ ಹೋಗಿ ಮುಂದ್ಕೊಂಡು ಕೂತಾಳೆ. ಅವ್ರಿಬ್ರು ಬರೋರ್ಕ ಊಟನೂ ತಿನ್ನಲ್ಲ, ನೀರು ಕುಡಿಯಲ್ಲ ಅಂತ.
ಮೋ ಏನ್ ಅಂತ ಇದ್ಯಾ?
ಮಾತಾಡ್ಬೇಡ, ಬಾಯ್ ಮುಚ್ಕೊಂಡು ಬಿತ್ತಿರ್ ನೀನು. ಅತ್ಗೆ ಅದೇ ಕತ್ತಿಗೆ ಅಲ್ಲಿ ಕೂತ್ಕೊಂಡಿದ್ಯಾ? ಬಂದ್ರಲ್ಲೇ ನೆಂಟ್ರು ನೀವು, ಒಂದಿನ ನನ್ನ ಮನೆಗಿದ್ರೇನೆ ಅಲ್ಲಿ ಇಲ್ಲಿ ಸುತ್ತಾ ಇರ್ತೀರಿ. ಹಾ ಅಕ್ಕ, ಹಿಂಗೆ ದೇವಸ್ಥಾನಕ್ಕೆ ಸುತ್ತ ಕೊಟ್ಟೋಗಿದ್ರಕ್ಕ. ಇನ್ನೇನ್ ಮಾಡೋದು, ನಮ್ಮೂರೆಲ್ಲ ಮುಳುಗೋಯ್ತು. ನನ್ನ ಮಗಳು ಗಣ ಬಿಟ್ಟೋಳು, ನಾನು ಗಂಡಸತ್ತೋಳು, ನಮ್ ಜೀವನ ನಡಿಬೇಕಲ್ಲ, ಅದಕ್ಕೆ ಅಲ್ಲಿ ಇಲ್ಲಿ ಹೋಗಿ ದೇವಸ್ಥಾನಗಳ ಹತ್ರ ಕುತ್ಕೊಂಡು ಕಾಲ ಹಾಕ್ತಾ ಇದ್ರಿ ನಾವು. ಅಯ್ಯೋ ಬಿಸಿ ಬಿಸಿ ಅನ್ನ ಸಾರು ಮಾಡಿಕೊಳ್ಳೆ, ಹೋಗ್ತೀನಿ ಹೋಗಿ. ಕೆಂಚೆ ಲೇ ಕಾಟೇರೆ, ಹೋಗ್ತೀನಿ ಹೋಗ್ರಿ, ತಿನ್ನೋಗ್ರಿ.
ಮೋ ಗನ್ಬಿತ್ತಾಳೆ ಮೋ ಗಂಟತ್ತಾಳೆ. ಓ ತಿನ್ನೋರಿ ಅರಿ ಮಾರಿ ತಿನ್ನಿ ತಿನ್ನೋರಿ ತಿನ್ನೋರಿ. ಅಯ್ಯೋ ಬೇರೆ ತಪ್ಪಿತೀನಲ್ಲ ಏನ್ ಮಾಡೋದ? ಓ ಬೇರೆ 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 ತಿನ್ನೋರಿ ತಿನ್ನೋರಿ.
ಲೇ ಸರಸ್ವತಿ, ಬಾಯಿ ಮುಚ್ಕೊಂಡು ಅಲ್ಲಿ ಕೂತ್ಕೊಂಡಿದ್ಯಲ್ಲ, ಕೂತ್ಕ ಕೂತ್ಕ, ಅವ್ರು ಹೋಗಿ ಊಟ ತಿನ್ಲೆ.
ಮೋ ತಮ್ಮ
ಏಯ್ ಬಾಯಿ ಮುಚ್ಕೊಂಡು ಕೂತ್ಕಳೆ, ಕೂತ್ಕ ಅಲ್ಲೇ, ಮಾತಾಡಿದ್ದೆ ಅಂದ್ರೆ ನೋಡ್ಕ. ಹೋಗ್ರಿ ತಿನ್ನೋಗ್ರಿ. ಪಾಪ ದೇವಸ್ಥಾನ ಕೂತು ಕೂತು ಬಂದಿದ್ದೀರಿ, ಆ ದೇವಸ್ಥಾನ ಪ್ರಸಾದ ಕೊಟ್ರೋ ಇಲ್ಲ ಜನಗಳು? ಹಾ ಸಾರು ಅಷ್ಟು ಜಾಸ್ತಿ ಹಾಕೊಂಡ್ ತಿನ್ರಿ, ಬರೀ ಅನ್ನ ತಿನ್ನಕೋದೆ ಗಂಟ್ಲಾಗ ತಗಲ್ಕೊಂಡ್ಬಿಡ್ತದೆ. ಹೋಗ್ರಿ ಹೋಗ್ರಿ, ಸಾರು ಹಾಕೊಂಡ್ ತಿನ್ನೋಗ್ರಿ. ಅಮ್ಮ ಬಾ ಮತ್ತೆ ನಾನು ಹೊಟ್ಟೆಸ್ತದೆ. ಅಯ್ಯ ನಡಿ ಅಮ್ಮ, ಅವ್ರಿಗೆ ಮಾರಿ ಮಾರಿ ನಾಲ್ಕು ಕೈಗೆ ಗಿಟ್ಟೆದ್ಬಿಟ್ಟವೆ. ಆ ಸೋಪ್ರಷ್ಟು ಹಾಕೊಂಡು ತೊಳ್ಕೊಂಡ ತಿನ್ನ ನಡಿ, ತಿನ್ಬಿಟ್ರು ಅಷ್ಟೊತ್ತು ಮಲ್ಕೊಳ್ಳೋಣ. ತಿರ್ಗಾ ಅವ್ರ ಕೈ ಕೇಳಕ್ ಹೋಗ್ಬೇಕಲ್ಲ. ನಮ್ಮ ಒಳ್ಳೆ ವ್ಯಾಪಾರ ಅಮ್ಮ. ಹ್ಞೂ ನಡಿ ನಡಿ. ಎಮ್ಮೆ ಮರಿ ಕಾಸು ಬತ್ರಿಗೆ ಇಟ್ಕೊಂಡಿದ್ಯಾ? ಹ್ಞೂ ಇಟ್ಕೊಂಡಿದ್ದೀನಿ. ಹೋಗ್ರಿ, ಯಾವ್ಯಾವ ದೇವಸ್ಥಾನಕ್ಕೆ ಹೋಗಿದ್ರಿ ಅಂತ ಮಾತಾಡ್ಕೊಂತ ಇದ್ರೇನಾ? ಅಯ್ಯೋ ಎಲ್ಲ ದೇವ್ರು ಆಶೀರ್ವಾದ ಮಾಡ್ತಾನೆ, ಹೋಗ್ರಿ ಹೋಗ್ರಿ ಹೋಗ್ರಿ.
ಮೋ ತಮ್ಮ ತಮ್ಮ ಬಡ ಇಲ್ಲಮ್ಮ ಚುನಾನಿ ದಯಮ್ನ.
ಬರ್ತಾರೆ ಬರ್ತಾರಿರೇ, ಬರ್ತಾರಿಲ್ವಾ? ಅದು ಹೊಟ್ಟೆಗೆ ಹೋಗ್ಬೇಡ, ಕೆಲ್ಸ ಮಾಡ್ಬೇಡ.
ಮರಕ್ ಮರಕು ಕೆತ್ತ ಮರಕ್ ಮರಕು.
ಮೋ ಕಾಮಾಕ್ಷಮ್ಮ, ಇದೇನಮ್ಮ ಹಿಂಗೆ ಕೂತ್ಕೊಂಡಿದ್ದೀರಿ ಇಬ್ರು?
ಎತ್ತಿದನ ವೇಳೆ ವೇಳೆ ನಿಂಗೆ ತೋತಿನ್ ಬಾ.
ಲೇ ಇಬ್ರು ಬಾಯ್ಗಡ್ಡೆಯಿಂದ ಒಳಗ್ ಬಿದ್ದಿದ್ದಾರಾ ಲೇ ಶಿಕೋಣ?
ಇಲ್ಲ ಕನ್ನಡಮ್ಮ ಕನ್ನಡಮ್ಮ ತಿತನ ಇಲ್ಲಿ ತೂತ ತುತಂದ ದಯಮ್ನ ಮನೆ ಕನ್ನ ನೋಕೊಂಡಿರುವ.
ಹ್ಞೂ ನೋಡ್ತಾ ಇದ್ದೀನಿ ಸರಸ್ವತಿ, ನೋಡ್ತಾ ಇದ್ದೀನಿ.
ಹಂಗೆ ನೋಡ್ ನೋಡು ಚುನಾನಿನ ದಯಮ್ಮನ್ ಬತ್ತಾಡಿ ಬತ್ತಾಡಿ ಇವಾಗ.
ಓ ಬಂದಿಲ್ಲ ಬಂದಿಲ್ಲ.
ಬತ್ತಾಡಿ ಬತ್ತಾಡಿ ಇವಾಗ ಬತ್ತಾಡೆ. ಮೋ ಬಡ ಇಲ್ಲಲ್ಲಮ್ಮ.
ಲೇ ಬರ್ತಾರ ಕಲ್ದಿರಿ, ಯಾಕೆ ಈ ಪಾಟಕ್ಕೆ ಬೀಳ್ತಾ ಇದೆಯಾ? ಕೂತ್ಕೊಳ್ಳೆ ಕಲ್ದಿರಾ?
ಓ ಬರಲ್ಲ ಕಾಮಾಕ್ಷಮ್ಮ.
ಹ್ಞೂ ಇವನೊಬ್ಬನ್ ಶುರು ಮಾಡ್ಕೊಂಡು ಅವಳ ಜೊತೆಗೆ ಬರ್ತಾರೆ, ಅಲ್ಲೇ ಕೂತ್ಕೊಂಡು ನೋಡ್ತಾ ಇರಿ, ಬರ್ತಾರೆ.
ಅಣ್ಣ ಅಣ್ಣ
ವಾ ಪಚ್ಚಮ್ಮ ಪಚ್ಚ
ಅಣ್ಣ ನನ್ನ ನನ್ನ
ಹೋಗೋಣ ಪಚ್ಚಮ್ಮ ಪಚ್ಚ.
ಮುಂದುವರೆಯೋದು.